ರೈತ ಬಾಂಧವರೇ, ಇವತ್ತು ಪರಿಸರ ದಿನ. ನಾವು ನಾನು ಸ್ಕೂಲಿಂದ ಇವಾಗ ಬಂದೆ. ನಾವು ಈಗ ಕುಪಾಮೃತನ ಮಾಡುತ್ತಿದ್ದೇವೆ. ಈಗ ಎರಡು ಲೀಟರ್ ಕಲ್ಚರನ್ನು ಊದಿದ್ದೇನೆ. ಹಾಗೆ ಕುಪಾಮೃತನು ಮಾಡುವ ಮಾಡುವುದಕ್ಕೆ ಎರಡು ಲೀಟರ್ ಬೆಲ್ಲ ಕರಗಿರುವ ನೀರು ಮತ್ತು ಪುನಃ ತಾಜಾ ನಾಟಿ ಹಸುವಿನ ಮಜ್ಜಿಗೆ. ಈಗ ಬನ್ನಿ ಮಾಡೋಣ. ಹಾಲನ್ನು ತಂದು ಮಜ್ಜಿಗೆಯನ್ನು ಮಾಡಿದ್ದೇವೆ. ಈಗ ಬನ್ನಿ ಮಾಡೋಣ.
ಹ್ಞೂ ಮಾಡು. ಹಾಕು, ನೀಟಾಗಿ ಹಾಕು. ಹಾಕು ನೀಟಾಗಿ ಹಾಕು, ನೀಟಾಗಿ ಹಾಕು. ಎತ್ತಾಕು ಒಳಗಡೆ. ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಆ ನೀರನ್ನೇ ಹಾಕಿ ಎರಚಿ ಮತ್ತೆ ಅದನ್ನೆಲ್ಲ ಉಯ್ಯು ಒಳಗಡೆ. ಈ ಅದೇ ಜಾಸ್ತಿ ಇದು ಮಾಡಬಾರ್ದು. ಹ್ಞೂ ನನ್ನ ಪ್ರೀತಿಯ ರೈತ ಬಾಂಧವರೇ, ಈ ದಿನ ನಾವು ನಮ್ಮ ತೋಟಕ್ಕೆ ಕುಪಾಮೃತವನ್ನು ಮಾಡ್ತಾ ಇದ್ದೀವಿ. ನನ್ನ ಮಕ್ಕಳಿಗೆ ಎಲ್ಲ ಥರದ ಅನುಭೋಗ ಅನುಭೋಗವನ್ನು ಇವಾಗಲಿಂದ ನಾನು ಕಲಿಸ್ತಾ ಇದ್ದೀನಿ. ಏಕೆಂದರೆ ನಾಳೆ ನಾನು ಇಲ್ಲವಾದರೂ ನನ್ನ ಮಕ್ಕಳು ಸಾವಯವ ಕೃಷಿಯಲ್ಲೇ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಂದು ಸಾವಯವ ಕೃಷಿಯ ಬಗ್ಗೆ ಅವ್ರಿಗೆ ಪ್ರತಿಯೊಂದು ಪಾಠವನ್ನು ನಾನು ಸುಭಾಷ್ ಕ ಸುಭಾಷ್ ಪಾಳೇಕರ್ ಅವರ ಕೃಷಿ ಪಾ ಮಾಧ್ಯಮದಂತೆಯೇ ಪಾಠ ಪುಸ್ತಕದಂತ ತಂದು ಇವರಿಗೆ ಓದಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನನ್ನ ಪ ಮಕ್ಕಳಿಗೆಲ್ಲ ಪ್ರತಿ ಇಬ್ರಿಗೂ ಕೂಡ ನಾನು ಜೀವಾಮೃತ, ಕುಪಾಮೃತ ಮತ್ತು ವಾ ಪ್ರತಿಯೊಂದು ವಿಚಾರನ ತಿಳಿಸ್ತಾ ಇದ್ದೀನಿ ಅವ್ರಿಗೆ. ನಮ್ಮ ರೇಷ್ಮೆ ತೋಟಕ್ಕೆ ಅತಿ ಹೆಚ್ಚಾಗಿ ಬೇಕಾಗಿರೋದು ಅಂದರೆ ಜೀವಾಮೃತನೇ. ಜೀವಾಮೃತನ ಜಾಸ್ತಿ ಉಪಯೋಗಿಸಿರೋದ್ರಿಂದ ನಮ್ಮ ತೋಟ ಉತ್ಕೃಷ್ಟವಾಗಿ ಬರ್ತಾ ಇದೆ. ಮತ್ತು ನಮಗೆ ಈ ಕುಪಾಮೃತ ಬಳಕೆಯಿಂದ ಸ್ವಲ್ಪ ಸಣ್ಣ ಪುಟ್ಟ ರೋಗ ಅಂದರೆ ಈ ನುಸಿ ಮತ್ತು ಇದು ಬರೋದಕ್ಕೆ ಬರೋದನ್ನು ತಡೆಯೋಕ್ಕೋಸ್ಕರ ಈ ಕುಪಾಮೃತವನ್ನು ನಾವು ಬಳಸ್ತಾ ಇದ್ದೀವಿ. ಬಲಭಾಗದಿಂದ ಬಲಭಾಗದಿಂದ ಆಡಬೇಕು. ಹ್ಞೂ ಪ್ರತಿದಿನ ಮೂರು ಬಾರಿ ಈ ರೀತಿ ಬಲಭಾಗದಿಂದ ತಿರುಗಿಸ್ಬೇಕು. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಮಕ್ಕಳಿಗೆ ಸಾವಯವ ಕೃಷಿಯ ಬಗ್ಗೆ ಜೊತೆಯಲ್ಲೇ ನಿಲ್ಲಿಸ್ಕೊಂಡು ಪ್ರತಿಯೊಂದು ಹೇಳ್ಕೊಟ್ರೆ ನಮ್ಮ ಮುಂದಿನ ತಲೆಮಾರುವರೆಗೂ ಸಾವಯವ ಕೃಷಿ ಉಳ್ಕೊಳ್ಳುತ್ತೆ. ಅದು ನಮ್ಮಲ್ಲೇ ಅಡಗಿ ಕುಂತ್ರೆ ನಮ್ಮ ಇರೋವರೆಗೆ ಮಾತ್ರ ಸಾವಯವ ಕೃಷಿಯಾಗಿರುತ್ತೆ. ನಾವು ಕಾಲಾಂತರ ಆದಮೇಲೆ ಅದು ಸಾವಯವ ಕೃಷಿ ಮಾಡೋಕ್ಕೆ ನಮ್ಮ ಮಕ್ಕಳಿಗೆ ಅನುಭವ ಇರಲ್ಲ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬ ರೈತರಿಗೂ ಹೇಳ್ತಾ ಇದ್ದೀನಿ, ತಮ್ಮ ತಮ್ಮ ಜಮೀನಿನಲ್ಲಿ ತಮ್ಮ ಮಕ್ಕಳಿಗೆ ಪ್ರತಿಯೊಂದು ವಿಚಾರನೂ ತಿಳಿಸಿ, ಪ್ರತಿಯೊಂದು ತೋರಿಸಿ.
ವಿದ್ಯೆನೂ ಇರಬೇಕು, ವ್ಯವಸಾಯದ ಬಗ್ಗೆ ಕಾಳಜಿನೂ ಇರಬೇಕು, ಎರಡೂ ಕೂಡ ಇರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಗೋಮಾತಾ, ಜೈ ಕಾಡುಸಿದ್ದೇಶ್ವರ ಮಹಾಸ್ವಾಮೀಜಿ. ಸುಭಾಷ್ ಪಾಳೇಕರರ ಕೃಷಿ.